ಇಂದು ಬೆಂಗಳೂರಿನಲ್ಲಿ ಪ್ರಧಾನಿ narendra modi ಅವರು ಉದ್ಘಾಟಿಸಿದ ವಂದೇ ಭಾರತ್ ರೈಲಿಗೆ ತುಮಕೂರಿನಲ್ಲಿ ಸಂಭ್ರಮದ ಸ್ವಾಗತ ನೀಡಲಾಯಿತು. ತುಮಕೂರು ರೈಲ್ವೆ ನಿಲ್ದಾಣದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಶಾಸಕರಾದ ಜ್ಯೋತಿ ಗಣೇಶ್, ಸುರೇಶ್ ಗೌಡ, ಮಾಜಿ ಸಂಸದ ಜಿಎಸ್ ಬಸವರಾಜು, ಶ್ರೀ ರಾಮಕೃಷ್ಣ ಸೇವಾಶ್ರಮದ ಶ್ರೀ ವೀರೇಶಾನಂದ ಸರಸ್ವತಿ ಸ್ವಾಮೀಜಿ ಮತ್ತಿತರರು ಉಪಸ್ಥಿತರಿದ್ದರು.
ಒಂದು ಸೋಮಣ್ಣವರು ಇಲ್ಲಿ ಏನಾರ ಭವಿಷ್ಯ ಬರಬೇಕು ಅಂದ್ರೆ
ದೂರದರ್ಶನದೊಂದಿಗೆ ಶಾಸಕ ಸುರೇಶ್ ಗೌಡ, ನೂತನ ವಂದೇ ಭಾರತ್ ರೈಲಿಗೆ ತುಮಕೂರಿನಲ್ಲಿ ನಿಲುಗಡೆ ನೀಡಿರುವುದು ಸಂತಸದ ಸಂಗತಿ. ಪ್ರಧಾನಿ narendra modi ಅವರ ಆಡಳಿತದಲ್ಲಿ ಕಳೆದ 11 ವರ್ಷಗಳಲ್ಲಿ ರೈಲ್ವೆ ಇಲಾಖೆಯಲ್ಲಿ ಬಹುದೊಡ್ಡ ಕ್ರಾಂತಿಯಾಗಿದೆ. ಹಲವು ರೈಲು ನಿಲ್ದಾಣಗಳನ್ನು ಮೇಲ್ದರ್ಜೆಗೇರಿಸಲಾಗಿದೆ ಎಂದು ತಿಳಿಸಿದರು.
ದೇಶದಲ್ಲಿ ಯಾವುದೇ ಲೆವೆಲ್ ಕ್ರಾಸಿಂಗ್ ಇಲ್ಲದೆ ಇರುವಂತ ಒಂದು ಟ್ರೈನ್ ಸಂಚಾರವನ್ನ ಮಾಡುವಂತ ಕಡೆ ನಮ್ಮ narendra modi ಅವರು, ಅಶ್ವಿನಿ ವೈಷ್ಣವರು ದಾಪುಗಾಲನ್ನು ಹಾಕಿದ್ದಾರೆ.
ಸೋಮಣ್ಣವ್ರಿಗೆ ಎಲ್ಲರೂ
ಶಾಸಕ ಜಿಬಿ ಜ್ಯೋತಿ ಗಣೇಶ್, ರಾಜ್ಯಕ್ಕೆ ಕೇಂದ್ರ ಸರ್ಕಾರ ನೀಡಿರುವ 11ನೇ ವಂದೇ ಭಾರತ್ ರೈಲು ಇದಾಗಿದೆ. ಪ್ರಧಾನಿಯವರಿಂದಾಗಿ ರೈಲ್ವೆಯಲ್ಲಿ ದೊಡ್ಡ ಮಟ್ಟದ ಬದಲಾವಣೆಯಾಗಿದೆ. ರೈಲು ಸೇವೆಯಲ್ಲಿ ಅಭಿವೃದ್ಧಿ ಹಾಗೂ ಆಧುನೀಕರಣಗೊಳಿಸಲಾಗಿದೆ ಎಂದು ತಿಳಿಸಿದರು.
ಪ್ರಾಡಕ್ಟ್ ಇದು. ಈ ಒಂದು ಟ್ರೈನು ಇವತ್ತು ನಮ್ಮ ದೇಶಕ್ಕೆ ಮತ್ತು ವಿಶೇಷವಾಗಿ ಕರ್ನಾಟಕಕ್ಕೆ, ತುಮಕೂರಿಗೆ ಅನುಕೂಲವಾದ ರೀತಿಯಲ್ಲಿ ಇವತ್ತು ಲೋಕಾರ್ಪಣೆ ಆಗಿದೆ.
ವೀರೇಶಾನಂದ ಸರಸ್ವತಿ ಸ್ವಾಮೀಜಿ, ವಂದೇ ಭಾರತ್ ರೈಲು ಹಾಗೂ ಮೆಟ್ರೋ ರೈಲುಗಳ ಸೇವೆ ಅತ್ಯುಪಯುಕ್ತವಾಗಿದ್ದು, ಪ್ರಧಾನಮಂತ್ರಿ narendra modi ಅವರ ಜನಪರ ನಿಲುವಿನ ಕೊಡುಗೆಯಾಗಿದೆ ಎಂದು ಅಭಿಪ್ರಾಯಪಟ್ಟರು.
ಉತ್ಪತ್ತಿ ಆಗ್ತಕ್ಕಂಥ ಈ ಒಂದು ಇಂಪಾರ್ಟೆಂಟ್ ಭಾರತದಲ್ಲಿ ಓಡಾಡ್ತಾ ಇರೋ ಪ್ರತಿಯೊಂದು ವಂದೇ ಭಾರತ್ನಲ್ಲಿ ಅಳವಡಿಸಲ್ಪಟ್ಟಿದೆ.